90ರ ದಶಕದಲ್ಲಿ ಬಾಲನಟಿಯಾಗಿ ಮಿಂಚಿದ್ದ ಬೇಬಿ ಶಾಮಿಲಿ ಯಾರಿಗ್ ತಾನೇ ಗೊತ್ತಿಲ್ಲ ಹೇಳಿ? ಮುದ್ದು ಮುದ್ದಾಗಿ ನಟಿಸ್ತಿದ್ದ ಬೇಬಿ ಶಾಮಿಲಿ ಕನ್ನಡಿಗರ ಫೇವರಿಟ್ ಚೈಲ್ಡ್ ಆರ್ಟಿಸ್ಟ್. ನಟನೆಯಿಂದಲೇ ಕನ್ನಡಿಗರ ಹೃದಯ ಗೆದ್ದಿರುವ ಬೇಬಿ ಶಾಮಿಲಿ ಈಗ ಹೇಗಿದ್ದಾರೆ, ಏನ್ಮಾಡ್ತಿದ್ದಾರೆ ಅನ್ನೋ ಪ್ರಶ್ನೆ ನಿಮಗೂ ಕಾಡಿರಬಹುದು ಅಲ್ವಾ? ಹಾಗಾದ್ರೆ ಈ ಸ್ಟೋರಿ ನೋಡಿ. ಬೇಬಿ ಶಾಮಿಲಿ ಏನೂ ತಿಳಿಯದ ವಯಸ್ಸಿನಲ್ಲಿ ಚಿತ್ರರಂಗಕ್ಕೆ ಕಾಲಿಟ್ರು. ಸೌತ್ ಸಿನಿಮಾ ರಂಗದಲ್ಲಿ ಸುಮಾರು 10 ವರ್ಷಗಳ ಕಾಲ ಬಾಲನಟಿಯಾಗಿ ಮಿಂಚಿದ್ರು. ಬೇಬಿ ಶಾಮಿಲಿ ನಟಿಸಿರುವ ಬಹುತೇಕ ಸಿನಿಮಾಗಳೆಲ್ಲವೂ ಸೂಪರ್ ಹಿಟ್ ಆಗಿವೆ. ಅದರಲ್ಲೂ ಮತ್ತೆ ಹಾಡಿತು ಕೋಗಿಲೆ ಅನ್ನೋ ಕನ್ನಡ ಚಿತ್ರಕ್ಕೆ Karnataka best child artist award ಸಿಕ್ಕಿದೆ. ಅಷ್ಟೇ ಅಲ್ಲ, ಅಂಜಲಿ ಅನ್ನೋ ತಮಿಳು ಸಿನಿಮಾಗೆ ನ್ಯಾಷನಲ್ ಅವಾರ್ಡ್ ಕೂಡ ಪಡೆದಿದ್ದಾರೆ. ಚಿತ್ರರಂಗದಲ್ಲಿ ಮಿಂಚಿ ಆ ಬಳಿಕ ಚಿತ್ರರಂಗದಿಂದ ದೂರ ಉಳಿದವರು ಸಾಕಷ್ಟು ಕಲಾವಿದರನ್ನ ಕಾಣ್ಬೋದು. ಅದೇ ರೀತಿ ಬಾಲನಟಿ ಬೇಬಿ ಶಾಮಿಲಿ ಕೂಡ ಹೌದು. ಬಹು ಬೇಡಿಕೆಯ ಬಾಲನಟಿಯಾಗಿದ್ದ ಬೇಬಿ ಶಾಮಿಲಿ ಈಗ ಸಿನಿ ಬದುಕಿನಿಂದ ದೂರಾನೇ ಉಳಿದಿದ್ದಾರೆ. ಅಂದಹಾಗೆ ಬೇಬಿ ಶಾಮಿಲಿ ಕೇರಳದ ತಿರುವಲ್ಲಿ ಮೂಲದವರು. 1989ರಲ್ಲಿ ಅಂದ್ರೆ ಕೇವಲ 2 ವರ್ಷಕ್ಕೆ ತಮಿಳಿನ ರಾಜನದಾಯಿ ಚಿತ್ರದ ಮೂಲಕ ನಟನೆ ಆರಂಭಿಸಿದ್ರು. ತಮಿಳು, ಮಲಯಾಳಂ ಅಂತ 3-4 ಸಿನಿಮಾಗಳಲ್ಲಿ ನಟಿಸಿ ಹಿಟ್ಟು ಕಂಡ ಬಳಿಕ 1990ರಲ್ಲಿ ಮತ್ತೆ ಹಾಡಿತು ಕೋಗಿಲೆ ಮೂಲಕ ಕನ್ನಡಕ್ಕೆ ಎಂಟ್ರಿ ಕೊಟ್ರು. ಇನ್ನು ಬೇಬಿ ಶಾಮಿಲಿ 2009ರಲ್ಲಿ ತೆಲುಗಿನ ಓಯ್ ಚಿತ್ರದ ಮೂಲಕ ನಾಯಕಿಯಾಗಿ ಕಮ್ಬ್ಯಾಕ್ ಮಾಡಿದ್ರು. ನಂತರ 2016ರಲ್ಲಿ ಮಲಯಾಳಂನ ವಲ್ಲೆಂ ತೆಟ್ಟಿ ಪುಲ್ಲೆಂ ತೆಟ್ಟಿ ಹಾಗೆ ತಮಿಳಿನ ವೀರ ಶಿವಾಜಿ ಚಿತ್ರದಲ್ಲಿ ನಟಿಸಿದ್ರು. 2018ರಲ್ಲಿ ತೆಲುಗಿನ ಅಮ್ಮಮ್ಮ ಗಾರಿಲೋ ಸಿನಿಮಾದಲ್ಲೂ ಕಾಣಿಸಿಕೊಂಡ್ರು. ಆದ್ರೆ ನಾಯಕಿಯಾಗಿ ನಟಿಸಿದ ಯಾವ ಸಿನಿಮಾಗಳು ಹೇಳಿಕೊಳ್ಳುವಂತಹ ಮಟ್ಟಿಗೆ ಹಿಟ್ ಆಗ್ಲಿಲ್ಲ. ಈ ಕಾರಣಕ್ಕೆ ಶಾಮಿಲಿ ನಟನೆಯಿಂದ ದೂರಾನೇ ಉಳಿದಿದ್ದಾರೆ. ಬೇಬಿ ಶಾಮಿಲಿಗೆ 36 ವರ್ಷ. ಸದ್ಯ ಚೆನ್ನೈನಲ್ಲಿ ವಾಸಿಸ್ತಿದ್ದಾರೆ. ಇನ್ನೂ ಕೂಡ ಮದ್ವೆಯಾಗ್ಲಿಲ್ಲ. ನಟಿಯಾಗಿ ಮಿಂಚಿರುವ ಶಾಮಿಲಿಗೆ ಪೇಂಟಿಂಗ್ ಅಂದ್ರೆ ಸಿಕ್ಕಾಪಟ್ಟೆ ಹುಚ್ಚು. ಸೋಷಿಯಲ್ ಮೀಡಿಯಾದಲ್ಲಿ ಪೇಂಟಿಂಗ್ ಫೋಟೋ ವಿಡಿಯೋಗಳನ್ನ ಶೇರ್ ಮಾಡ್ತಿರ್ತಾರೆ.